ರಾಯಲ್ ಹೋಲ್ಸೇಲ್ ನೂತನ ಮಳಿಗೆಯನ್ನು ಉದ್ಘಾಟನೆ ಮಾಡಿದ ಪುರಸಭೆ ಅಧ್ಯಕ್ಷೆ ಸುಧಾ ನಿರಂಜನ್ ರವರು. ಮನೆಗೆ ಬೇಕಾಗಿರುವಂತಹ ಎಲ್ಲ ತರಹದ ದಿನಸಿ ಪದಾರ್ಥಗಳು ಎಂಆರ್ಪಿ ಬೆಲೆಗಿಂತ ಕಡಿಮೆ ಬೆಲೆಯಲ್ಲಿ ನೀಡುತ್ತಿದ್ದಾರೆ. ಈ ಆಫರ್ ಐದು ದಿನಗಳ ಕಾಲ ಇದ್ದು ಇಂದು ಪ್ರಾರಂಭವಾಗಿದೆ. ಹಾಗಾಗಿ ಆನೇಕಲ್ನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಿ. ವಿಳಾಸ: ನಾಯರ್ ಹೋಟೆಲ್ ರಸ್ತೆ, ಶ್ರೀ ಎಲ್ಲಮ್ಮ ದೇವಸ್ಥಾನದ ಹತ್ತಿರ, ಆನೇಕಲ್.
ಹಾಂ,
ಈ ದಿನ ಆನೇಕಲ್ಲಲ್ಲಿ ಒಂದು ಹೊಸದಾದ ಒಂದು ಸೂಪರ್ ಮಾರ್ಕೆಟ್ ಓಪನ್ ಆಗಿದೆ, ರಾಯಲ್ ಬಜಾರ್ ಅಂತ ಹೇಳಿ. ನಮ್ಮ ಆನೇಕಲ್ ಜನತೆ ಈ ಒಂದು ಸದುಪಯೋಗನ ಎಲ್ಲರೂ ಪಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ. ಎಲ್ಲಾ ರೀತಿಯಲ್ಲೂ ದರಗಳೆಲ್ಲನೂ ಹೋಲ್ಸೇಲ್ ರೀತಿಯಲ್ಲಿ ಜನಗಳಿಗೆ ಅನುಕೂಲವಾಗೋ ರೀತಿ ಇದೆ. ದಯವಿಟ್ಟು ಎಲ್ಲ ನಮ್ಮ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಆನೇಕಲ್ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ರಾಯಲ್ ಸೂಪರ್ ಮಾರ್ಕೆಟ್ ಅಂತ ಹೇಳ್ಬಿಟ್ಟು ಒಂದು ಹೊಸದಾಗಿ ಒಂದು ಸೂಪರ್ ಮಾರ್ಕೆಟ್ ಓಪನ್ ಆಗಿದೆ. ಆ, ಇವತ್ತೆಲ್ಲ ಸುಮಾರು ತುಂಬಾ ಕಡಿಮೆ ಬೆಲೆಗೆ ಈ ಸೂಪರ್ ಮಾರ್ಕೆಟ್ ಅಲ್ಲಿ ದಿನ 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 ದಿನವಾಸಿ ಪದಾರ್ಥಗಳನ್ನ ಕೊಡ್ತಾ ಇದ್ದಾರೆ. ಇದನ್ನ ನಮ್ಮ ಆನೇಕಲ್ ನಾಗರಿಕರು ಇದನ್ನ ಸದುಪಯೋಗ ಮಾಡ್ಕೊಬೇಕು. ಹಾಗೂ ಈ ಒಂದು ಸೂಪರ್ ಮಾರ್ಕೆಟ್ ನ ಓಪನಿಂಗ್ಗೆ ನಮ್ಮ ಆನೇಕಲ್ ಪುರಸಭೆಯ ಅಧ್ಯಕ್ಷರಾದಂತಹ ಸುಧಾ ನಿರಂಜನ್ ಅವರು ಬಂದು ಈ ಒಂದು ಸೂಪರ್ ಮಾರ್ಕೆಟ್ ನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಟೇಪ್ ಕಟ್ ಮಾಡೋ ಮುಖಾಂತರ ಈ ಒಂದು ರಾಯಲ್ ಸೂಪರ್ ಮಾರ್ಕೆಟ್ಗೆ ಶುಭಾಶಯಗಳನ್ನು ಕೂಡ ಕೋರಿದ್ದಾರೆ. ಇವತ್ತೇನು ನಮ್ಮ ಆನೇಕಲ್ಲಲ್ಲಿ ಈ ಒಂದು ಸೂಪರ್ ಮಾರ್ಕೆಟ್ ನ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ ನಮ್ಮ ಅ- ಆನೇಕಲ್ ಪುರಸಭೆ ಅಧ್ಯಕ್ಷರು. ಈ ಒಂದು ಆನೇಕಲ್ ಜನತೆ ಈ ಒಂದು ಸೂಪರ್ ಮಾರ್ಕೆಟ್ ಅಲ್ಲಿ ಸಿಗುವಂತಹ ದಿನ ಪದ ದಿನವಸಿ ಪದಾರ್ಥಗಳನ್ನ ಅತ್ಯಂತ ಕಡಿಮೆ ಬೆಲೆಯಲ್ಲಿ ತಗೊಂಡು ನಾಗರಿಕರಿಗೂ ಸಹ ಉಪಯೋಗ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಈ ಏನು ಓಪನ್ ಮಾಡಿದ್ದಾರೆ, ಇವರ ಒಂದು ತಂಡಕ್ಕೆ ಶುಭಾಶಯಗಳನ್ನು ಸಹ ನಾನು ಕೋರ್ತಾ ಇದ್ದೀನಿ.
ನಾವು ನಮ್ಮ ರಾಯಲ್ ಗ್ರೂಪಿನ ಹೊಸ ಶಾಖೆಯನ್ನು ಆನೇಕಲ್ ತಾಲೂಕಿನ ಮಧ್ಯಭಾಗದಲ್ಲಿ ನಾವು ಓಪನಿಂಗ್ ಮಾಡ್ತಾ ಇದ್ದೇವೆ. ಬೆಂಗಳೂರಿನ ವಿವಿಧ ನಗರಗಳಲ್ಲಿ ನಮ್ಮ ಶಾಖೆಗಳು ಇದೆ. ಇಲ್ಲಿ ಆನೇಕಲ್ನಲ್ಲಿ ಹೊಸದಾಗಿ ನಾವು ಸ್ಟಾರ್ಟಿಂಗ್ ಮಾಡ್ತಾ ಇದ್ದೇವೆ. ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ಆ, ಜನಗಳು ನಮಗೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಕೊಡ್ತಾರೆ ಎಂಬ ನಂಬಿಕೆ ನಮಗಿದೆ. ಒಳ್ಳೆ ಒಳ್ಳೆ ಆಫರ್ಗಳನ್ನು ನಾವಿಲ್ಲಿ ನಾವು ನಮ್ಮ ಗ್ರೂಪ್ ವತಿಯಿಂದ ನಾವು ಕೊಡ್ತಾ ಇದ್ದೇವೆ. ಜನಗಳನ್ನು ಜನಗಳು ಅದನ್ನು ಉಪಯೋಗಿಸಿಕೊಳ್ಬೇಕಾಗಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ.
ಈ ಆನೇಕಲ್ ಸುತ್ತಮುತ್ತಲಿನ ಜನಗಳಿಗೆ ನಾನು ಪ್ರತ್ಯೇಕವಾಗಿ ನಮ್ಮ ಈ ಹಬ್ಬದ ಶುಭಾಶಯವನ್ನು ಕೋರುತ್ತೇನೆ. ಮತ್ತು ನವರಾತ್ರಿ ಹಬ್ಬದ ಶುಭಾಶಯ ಎಲ್ಲರಿಗೂ ಕೋರ್ತಾ ಇದ್ದೀನಿ. ಮತ್ತು ಇಲ್ಲಿ ನಮ್ಮೊಂದು ಸೂಪರ್ ಮಾರ್ಕೆಟು ಇಲ್ಲಿ ಓಪನ್ ಮಾಡುವ ಉದ್ದೇಶ ಏನಂದರೆ, ಈ ಊರಿನ ಈ ಭಾಗದ ಜನಗಳಿಗೆ ಒಳ್ಳೆಯ ರೇಟಲ್ಲಿ ಒಳ್ಳೆ ರೇಟ್ ದಿನಸು ಸಾಮಾನ್ಯ ದವಸ ಧಾನ್ಯವನ್ನು ಕೊಡುವಂಥ ಉದ್ದೇಶ ಇಟ್ಕೊಂಡು ನಾವು ಓಪನ್ ಮಾಡಿದ್ದೀವಿ. ಈ ಊರಿನ ಆಫರ್ ಇನ್ನೂ ಮೂರು ದಿವಸ ಇರುತ್ತೆ, ಒಂದು ವಾರ ಕಂಟಿನ್ಯೂ ಆಗಿರುತ್ತೆ.
ಈ ಆಫರ್ ಎಷ್ಟು ದಿನ ಇರುತ್ತೆ?
Second page offer, first page second page ಎರಡು ಆಫರ್ ಇರುತ್ತೆ. ಫಸ್ಟ್ ಪೇಜ್ ತ್ರೀ ಡೇಸ್ ಇರುತ್ತೆ, ಇವತ್ತು ನಾಳೆ ನಾಡಿದ್ದು ಇರುತ್ತೆ.
ಹ್ಞೂ
ಫಿಫ್ತ್ ಐದು ದಿವಸ ಕಂಟಿನ್ಯೂ ಸೆಕೆಂಡ್ ಪೇಜ್ ಇರುತ್ತೆ. ಮತ್ತು ಎಲ್ಲ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ಆಫರ್ ಇರುತ್ತೆ. ನಮ್ಮ ಶಾಪಲ್ಲಿ ಎಲ್ಲ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇದ್ದೀವಿ, ರಿಟೇಲ್ ರೇಟ್ ಒಂದೊಂದಿಲ್ಲ.
ಹ್ಞೂ ಹ್ಞೂ
ಎಲ್ಲ ಎಕ್ಸಾಂಪಲು ರೈಸ್ ಆಗಿರಲಿ, ಆಯಿಲ್ ಆಗಲಿ, sunflower, any one any oil ಕೂಡ ನಾವು ಬೆಸ್ಟ್ ಪ್ರೈಸ್ ಮಾರ್ಕೆಟಿಗಿಂತ ನೀವು ಗ್ರಾಹಕರು ಬನ್ನಿ, ನಮ್ಮೊಂದು ವಿಸಿಟ್ ಕೊಡಿ, ನಮ್ಮ ಇದರಲ್ಲಿ ನೋಡ್ಕೊಳ್ಳಿ. ಯಾವಾಗ ತಮಗೆ ಗೊತ್ತಾಗ್ತದೆ ನಮ್ಮ ಆಫರ್. ನಾವು ಹೇಳೋದಕ್ಕಿಂತ ನೀವೇ ಬಂದು ಒಂದ್ಸಲ ಪರಿಶೀಲಿಸಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ತಾವು ನಮ್ಮ ಶಾಪಿಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತೀರಾ, ನಮ್ಮ ಗ್ರಾಹಕರಾಗ್ತೀರಾ ಅನ್ನೋ ವಿಶ್ವಾಸ, ನಂಬಿಕೆ ನಮಗಿದೆ. ತಮ್ಮೆಲ್ಲರ ಸಹಕಾರ ಬೇಕು. ಅದೇ ನಮ್ಮ ಪುರಸಭಾ ಅಧ್ಯಕ್ಷರು ಬಂದು ಇನಾಗ್ರೇಷನ್ ಮಾಡಿದ್ರು. ಯು ಟಿ ಖಾದರ್ ಸಾಹೇಬರು ಬರಬೇಕಿತ್ತು. ಅವ್ರಿಗೆ ಬೇರೆ ಕಾರ್ಯಕ್ರಮ ಇದ್ದ ಕಾರಣ ಅವ್ರು ಬರಲಿಕ್ಕೆ ಆಗಲಿಲ್ಲ. ಅವರು ಬರ್ತಾರೆ, ಮಧ್ಯಾಹ್ನ ಒಂದು ವಿಸಿಟ್ ಕೊಡ್ತಾರೆ ನಮ್ಮ ಬ್ರಾಂಚಿಗೆ. ಮತ್ತು ತಮ್ಮ ಊರಿನವರೆಲ್ಲರ ಸಹಕಾರ ಬೇಕು ನಮಗೆ. ನಮಸ್ಕಾರ.